ನಂದಿ ಟ್ರಸ್ಟ್ ಅಂತ, ವಿಜಯಪುರ ದೊಡ್ಡ ಗಣಪತಿ ನಂದಿ ಟ್ರಸ್ಟ್ ಸುಮಾರು ಮೂವತ್ತೆಂಟು ವರ್ಷಗಳಿಂದ ಈ ಸ್ಥಳದಲ್ಲಿ ಗಣಪತಿ ಕೂರಿಸ್ಕೊಂಡು ಬರ್ತಿರ್ತಾರೆ. ಅದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಿದ್ದೀವಿ. ಈ ಸ್ಥಳದ ಮಹಾತ್ಮ ಅಂದರೆ ಇಲ್ಲಿ ಸಾರ್ವಜನಿಕರಿಂದನೇ ಗಣಪತಿ ಕೂರಿಸಲಾಗುತ್ತದೆ ಮತ್ತು ಸಾರ್ವಜನಿಕ ಒಳಗೊಂಡ ಕಾರ್ಯಕ್ರಮನೇ ಇದಾಗಿರುತ್ತೆ. ಚಿಕ್ಕಮಗಳೂರಲ್ಲಿ ಇದು ಒಂದು ದೊಡ್ಡ ಮಟ್ಟದ ಗಣಪತಿ ಅಂದರೆ ತಪ್ಪಾಗ್ಲಾರ್ದು. ಈ ಬಾರಿಯೂ ಒಂಬತ್ತು ದಿವಸ ಕಾಲ ಈ ಗಣಪತಿಯನ್ನು ಕೂರಿಸ್ತೀವಿ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಒಳಗೊಂಡ ಒಳಗೊಂಡಂತೆ ಎಲ್ಲ ಕಾರ್ಯಕ್ರಮವನ್ನು ರೂಪಿಸಿರ್ತೀವಿ. ಹದಿನೈದನೇ ತಾರೀಕು ಭಾನುವಾರ ಭವ್ಯ ಮೆರವಣಿಗೆ ಮೆರವಣಿಗೆ ಅಂದರೆ ಶ್ರೀ ಶ್ರೀಗಳನ್ನು ವಿಜಯಪುರ ರಾಜಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಇಂದವರ ಕೆರೆಯಲ್ಲಿ ವಿಸರ್ಜಿಸ ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ. ಮಕ್ಕಳಿಗೆ ಒಳಗೊಂಡ ಕಾರ್ಯಕ್ರಮನ ಛದ್ಮವೇಷನ ಹಮ್ಮಿಕೊಂಡಿರ್ತೇವೆ.
ವಿನಾಯಕ ಗ್ರೂಪ್ಸ್ ವತಿಯಿಂದ ಮಾಡ್ತಾ ಇರೋದು. ಇವಾಗ ನಾವು ನಡೆಸ್ಕೊಂಡು ಹೋಗ್ತಿದ್ದೀವಿ. ಅನ್ನದಾನ ಇದೆ, ಆಮೇಲೆ ಆರ್ಕೆಸ್ಟ್ರಾ ಇದೆ, ಹೂವಿನಾರ ಇದಿದೆ ಹದಿನೆಂಟನೇ ತಾರೀಕು, ಇಪ್ಪತ್ತನೇ ತಾರೀಕು ಆರ್ಕೆಸ್ಟ್ರಾ ಇದೆ, ಇಪ್ಪತ್ತೆರಡಕ್ಕೆ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಇದೆ. ಆಮೇಲೆ ಡಿ ಜೆ, ಡ್ರಮ್ಸು, ಡೊಳ್ಳು ಕುಣಿತ, ಚೆಂಡೆ, ಯಕ್ಷಗಾನ, ಪ್ರತಿ ಒಂದೊಂದು ಪ್ರೋಗ್ರಾಮು ಇರುತ್ತೆ. ಹೋದ ಸತಿಯಿಂದ ಬೆಳ್ಳಿ ಕೋರೆ, ಬೆಳ್ಳಿ ನಾಮ ಮಾಡಿಸಿದ್ದೀವಿ. ರಂಗೋಲಿ ಸ್ಪರ್ಧೆ ಇದೆ. ಆಮೇಲೆ ಇದು ರುದ್ರಾಶ್ರಮಕ್ಕೆ ಊಟ ಇದೆ. ನಮ್ಮ ಕೋಟೆ ಸ್ಕೂಲಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಇದೆ, ವಾಲಿಬಾಲ್ ಇದೆ, ಎಲ್ಲ ಥರದ್ದು ಆಟೋಟ ಸ್ಪರ್ಧೆ ಎಲ್ಲ ಇದೆ. ಕೋಟೆ ಕೆರೆಯಲ್ಲಿ ನಗರಸಭೆಯಿಂದ ಮಾಡಿರುವಂಥ ಕಲ್ಯಾಣಿಯಲ್ಲಿ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ. ನೈಟು ಸಂಜೆ ಆರು ಗಂಟೆಯಿಂದ ಮೆರವಣಿಗೆ ಸ್ಟಾರ್ಟಾಗಿ ನೈಟು ಒಂದು ಒಂದು ಗಂಟೆ ಎರಡು ಗಂಟೆ ಅಷ್ಟೊತ್ತಿಗೆ ವಿಸರ್ಜನೆ ಆಗುತ್ತೆ.
ಕೋಟೆಯ ಸಮಸ್ತ ಬಂಧುಗಳಿಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಏನು ಕೋಟೆಯ ಚೆನ್ನಾಪುರ ರಸ್ತೆ ಸ್ಟೀಲ್ ಸರ್ಕಲ್ ಅಂತ ಹಿಂದೆ ನಾವೆಲ್ಲ ಇದು ಪದ್ಮಾ ತಿಮ್ಮೇಗೌಡರು ಮನೆ ಆಗಿದ್ದರಿಂದ ಪದ್ಮಕ್ಕವ್ರ ಮನೆ ಸರ್ಕಲ್ ಅಂತ ಹೇಳ್ತಾ ಇದ್ದು, ಆ ಭಾಗದಲ್ಲಿ ಇವತ್ತು ಒಂದು ಅತ್ಯಾಧುನಿಕ ಒಂದು ಸರ್ಕಲ್, ಸ್ಟೀಲ್ ಸರ್ಕಲ್ ಅಂತ ಆದಮೇಲೆ ಇದಕ್ಕೆ ಸ್ಟೀಲ್ ಸರ್ಕಲ್ ಅಂತ ಕರಿತಾ ಇದ್ದೀವಿ. ಆ ಒಂದು ಸ್ಟೀಲ್ ಸರ್ಕಲ್ನ ಗೆಳೆಯರ ಬಳಗ ಗೌತಮ್ ಮತ್ತು ಜಗದೀಶ್ ಅವರ ಮುಂದಾಳತ್ವದಲ್ಲಿ ಕೋಟೆಯ ಎಲ್ಲ ಯುವಕರ ತಂಡ ಒಂದು ವಿಜೃಂಭಣೆಯ ಗಣೇಶೋತ್ಸವನ ಸುಮಾರು ಎಂಟು ದಿವಸಗಳಿಂದ ಎಲ್ಲ ಪೂರ್ವ ತಯಾರಿಯೊಂದಿಗೆ ಆಚರಿಸ್ತಾ ಇದ್ದಾರೆ. ಹೋಮ ಹವನಗಳು ಎಲ್ಲ ಕೂಡ ಇವತ್ತು ಸುಸೂತ್ರವಾಗಿ ಸ್ವಾಮಿಯ ಕೃಪೆಯಿಂದ ನೆರವೇರಿದೆ. ಅದೇ ರೀತಿ ಈಗ ಸಂಜೆ ಭರತನಾಟ್ಯ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದಾರೆ. ನಾಳೆ ಸಿಡಿಮದ್ದಿನ ಸಿಡಿಮದ್ದುಗಳನ್ನು ಸಿಡಿಸುವ ಒಂದು ವಿಜೃಂಭಣೆ ಕಾರ್ಯಕ್ರಮದೊಂದಿಗೆ ಕೋಟೆಯ ರಾಜಬೀದಿಗಳ ಮೆರವಣಿಗೆಯ ಮುಖಾಂತರ ಕೋಟೆ ಕೆರೆಯಲ್ಲಿ ವಿಸರ್ಜನೆ ಮಾಡ್ತಾ ಇದ್ದಾರೆ.
Suddi eighteen ಸದಾ ನಿಮ್ಮೊಂದಿಗೆ.